ಕವಿತೆ "ಸಾಗರದೊಳಗೊಂದು ಸುತ್ತು". ಕವಯತ್ರಿ ಶ್ರೀಮತಿ ಹೇಮಲತಾ ಪೂರ್ಣಪ್ರಕಾಶ್, ಮಡಿಕೇರಿ.
ಕವನದ ಶೀರ್ಷಿಕೆ "ಸಾಗರದೊಳಗೊಂದು ಸುತ್ತು". ಕನಸಿನ ಸುರಿಮಳೆ ಹೊತ್ತು ಸಾಗಿದ್ದು ಬಹುದೂರ, ಕನಸಿನ ಸುರಿಮಳೆ ಹೊತ್ತು ಸಾಗಿದ್ದು ಬಹುದೂರ, ಭವ್ಯ ಸಾಗರವ ಸೇರುವ ತವಕದಲ್ಲಿ ಸದೃಢವಾಗಿ ಸ್ತಂಭವಾಗಿ. ಮಂದಹಾಸದ ಮೊಗವನೊತ್ತು ಮುಗ್ಧತೆಯಲಿ ಮುಗಿಲ ತಾಕಿಸಿ, ಮಂದಹಾಸದ ಮೊಗವನೊತ್ತು ಮುಗ್ಧತೆಯಲಿ ಮುಗಿಲ ತಾಕಿಸಿ, ಭುವಿಯ ಮೇಲೆ ಬಂಧನದೊಳಗೆ ಎರವಲಾಗಿ ನಾ ಮುಳುಗದ ದೋಣಿಯಂತೆ. ಅನುಸರಿಸಿ ಅನುಭವಿಸಿ ಗೊತ್ತಾಗುವುದೇ ಭಾರದ ಬವಣೆ, ಅನುಸರಿಸಿ ಅನುಭವಿಸಿ ಗೊತ್ತಾಗುವುದೇ ಭಾರದ ಬವಣೆ, ತಿರುಗುರಾಟೆಯೊಳಗುಂಟು ಬಿರುಕು. ಕನಸುಗಳ ಒತ್ತಡಕ್ಕೆ ಜೀವನ ಹರಕು, ಕನಸುಗಳ ಒತ್ತಡಕ್ಕೆ ಜೀವನ ಹರಕು, ಜೋಪಾನದ ತುಣುಕು, ನನ್ನದೆಂಬ ಕಟು ಸತ್ಯತೆ ಕೂಡಿ ಬಾಳುವ ಸಮಾನತೆ, ನನ್ನದೆಂಬ ಕಟು ಸತ್ಯತೆ ಕೂಡಿ ಬಾಳುವ ಸಮಾನತೆ, ಕಪ್ಪು ಬಿಳುಪಿನ ಕನಸು ಬದುಕು ಸಾಗರದ ಸಿಹಿ ಕಹಿಯ ಮುತ್ತು, ಕಪ್ಪು ಬಿಳುಪಿನ ಕನಸು ಬದುಕು ಸಾಗರದ ಸಿಹಿ ಕಹಿಯ ಮುತ್ತು.